ಬೈತ್ತಡ್ಕ ತರವಾಡು ಕೇಶವಗೌಡರ ಮನೆಯಲ್ಲಿ ಬಹಳ ಅಪರೂಪದ ಒಂದು ವಿಶೇಷ ಕಾರ್ಯಕ್ರಮ. ಎಲ್ಲರೂ ತಪ್ಪದೆ ಕಡೆಯ ತನಕ ಈ ವಿಡಿಯೋವನ್ನು ನೋಡಿ. ತುಳುನಾಡಿನಲ್ಲಿ ನಮ್ಮ ಜಾತಿ ಪದ್ಧತಿ ಪ್ರಕಾರ ತರವಾಡು ಮನೆಯಲ್ಲಿ ಕನ್ಯಾಮೂಲೆಯಲ್ಲಿ ಕನ್ಯಾಕಂಬ ಮತ್ತು ಅದರ ಹತ್ತಿರವೇ ಗುರುಕಾರ್ನವರ ಮನೆ ಅಂತ ಇರ್ತದೆ. ಅದು ಕೇಶಗೌಡರ ಹಳೆ ಮನೆಯಲ್ಲಿ ಇತ್ತಂತೆ. ಈಗ ಹೊಸ ಮನೆ ಮಾಡುವಾಗ ಅವರಿಗೆ ಇದನ್ನು ಮಾಡಲಿಕ್ಕೇನೋ ಬಾಕಿ ಆಯಿತು. ಹಾಗೆ ಈಗಲಾದರೂ ಅದನ್ನು ಮಾಡಿ ಆ ಗುರು ಹಿರಿಯರಿಗೆ ಸಂತೃಪ್ತಿ ಪಡಿಸುವಂತ ಹೇಳಿ ಅವರ ಊರಿನ ಹಿರಿಯರಾದಂತಹ ಶ್ರೀಯುತ ಪದ್ಮೇಗೌಡ ಸಜ್ಜನ್ಕುಮಾರ ಕಡ, ದೇವಿಪ್ರಸಾದ್ ಗೌಡ ಕಲ್ವಾಜೆ ಹಾಗೂ ಭಾಸ್ಕರ ಗೌಡ ಕಲ್ವಾಜೆ ಇವರ ನೇತೃತ್ವದಲ್ಲಿ ಎಲ್ಲ ವಿಧಿವಿಧಾನಗಳನ್ನು ಈ ದಿನ ಮಾಡುತ್ತಿದ್ದಾರೆ. ಈ ಕನ್ಯಾಕಂಬ ಮತ್ತು ಗುರು ಹಿರಿಯರ ಒಂದು ಮನೆಯ ಶಿಲ್ಪಿಯ ಕೆಲಸವನ್ನು ನಮ್ಮ ಚೆನ್ನಪ್ಪಣ್ಣ ಮುಂಡಾಲ ಅವರು ಒಬ್ಬ ಶಿಲ್ಪಿ, ಅವರು ಬಹಳ ಅಚ್ಚುಕಟ್ಟಾಗಿ ಆಯಪ್ರಮಾಣವಾಗಿ ಮಾಡಿಕೊಟ್ಟಿರುತ್ತಾರೆ. ಹಾಗೆ ಈ ದಿನ ಈ ಒಂದು ವಿಶೇಷ ಕಾರ್ಯಕ್ರಮ, ಯಾಕಂತೇಳಿದರೆ ಇದು ಹೊಸ ಮನೆ ಕಟ್ಟುವಾಗ ಆ ಮನೆ ಒಕ್ಕಲಿನ ದಿನವೇ ಮಾಡುವ ಒಂದು ಕಾರ್ಯಕ್ರಮ ಹಿಂದೆ ಬಾಕಿ ಆದ್ದರಿಂದ ಈ ದಿನ ಅದನ್ನು ನೆರವೇರಿಸುವುದೆಂದು ನಮ್ಮ ಕೇಶಗೌಡರು ಮತ್ತು ಅವರ ಕುಟುಂಬಸ್ಥರು ಸೇರಿ ನಿರ್ಣಯ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಈ ದಿನ ಮಾಡುತ್ತಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಆಹ್ವಾನ ಮಾಡಿದ್ದಾರೆ. ನೋಡಿ, ತುಳಸಿ ಕಟ್ಟೆಯ ಹತ್ತಿರ ಈ ಕಾರ್ನವರ ಮನೆ ಮತ್ತು ನಮ್ಮ ಕನ್ಯಾಕಂಬ ಇದನ್ನು ಇಟ್ಟು ಬಹಳ ಒಂದು ಕ್ರಮವತ್ತಾಗಿ ಅದಕ್ಕೆ ವಿಧಿವಿಧಾನ ಪ್ರಕಾರ ಪೂಜೆಗಳನ್ನು ಸಲ್ಲಿಸುವುದು, ಅದಕ್ಕೆ ನೈವೇದ್ಯ ಸಮರ್ಪಣೆ, ಪೂಜೆ ಆದಮೇಲೆ ನೈವೇದ್ಯ ಸಮರ್ಪಣೆ. ಹಾಗೆ ನಾವು ಈ ಗೃಹ ನಿರ್ಮಾಣದ ಹೊತ್ತಿಗೆ ಮನೆಗೆ ಆಯ ತೆಗೆಯುವಾಗ ಹೇಗೆ ಅದಕ್ಕೆ ಹಾಲು ತುಪ್ಪ ಎಲ್ಲ ಹಾಕಿ ನಾವು ಸಮರ್ಪಣೆ ಮಾಡ್ತೇವೆ, ಹಾಗೆ ಸಿಯಾಳ ಹಾಗೆ ಕೂಡ ಈ ದಿನ ಅದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿದ್ದಾರೆ. ಯಾಕಂತ ಹೇಳಿದರೆ ಈ ತರವಾಡು ಮನೆ ಅಂತ ಹೇಳಿದರೆ ಕುಟುಂಬದ ದೈವಸ್ಥಾನ, ಆ ವೆಂಕಟರಮಣ ದೇವರ ಹುಂಡಿ ಅಂದರೆ ಮುಡಿಪು ಇರುವ ಒಂದು ಮನೆ ಇದು. ಕುಟುಂಬಸ್ಥರು ಎಲ್ಲರೂ ವಿಶೇಷ ಕಾರ್ಯಕ್ರಮಗಳಿಗೆ ಅಲ್ಲಿ ಬಂದು ಸೇರುತ್ತಾರೆ. ಮುಡಿಪಿನ ದಿನ ಬರ್ತಾರೆ, ಕೊರಳು ಕಟ್ಟುವ ದಿನ ಬರ್ತಾರೆ, ದೀಪಾವಳಿ ದಿನ ಬರ್ತಾರೆ, ದೈವಗಳ ಪರ್ವಕಾಲದಲ್ಲಿ ಬರ್ತಾರೆ, ದೈವಗಳ ನಡವಳಿ ಸಂದರ್ಭದಲ್ಲಿ ಕೂಡ ಬರ್ತಾರೆ.
ಮತ್ತು ನಮ್ಮ ಜಾತಿ ಪದ್ಧತಿಯಲ್ಲಿ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟರೆ ಹದಿನಾರನೇ ದಿನದಂದು ಗುರು ಕಾರಣವರೊಟ್ಟಿಗೆ ಸೇರಿಸುವ ಒಂದು ಪದ್ಧತಿ ಇದೆ. ಈ ಪದ್ಧತಿಯನ್ನು ಕುಟುಂಬದ ಯಾವ ಮನೆಯಲ್ಲಿ ಕೂಡ ಒಬ್ಬ ವ್ಯಕ್ತಿ ಮೃತಪಟ್ಟರೆ ತರವಾಡು ಮನೆಯಲ್ಲಿ ಆ ಗುರು ಹಿರಿಯರೊಟ್ಟಿಗೆ ಸೇರಿಸುವುದು ಬಹಳ ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಂತಹ ಪದ್ಧತಿ. ಹಾಗೆ ಇವರ ಕುಟುಂಬದ ಎಲ್ಲ ಮನೆಯವರು ಈ ಕೇಶವಗೌಡರ ತರವಾಡು ಮನೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಇಷ್ಟರವರೆಗೆ ಮಾಡಿಕೊಂಡು ಬಂದಿರುತ್ತಾರೆ. ಇನ್ನು ಮುಂದೆಯೂ ಕೂಡ ಇದೇ ಮನೆಯಲ್ಲಿ ಮಾಡಲಿದ್ದಾರೆ. ಹಾಗೆ ತರವಾಡು ಮನೆ ಅಂತ ಹೇಳುವಾಗ ಆ ಒಂದು ಮನೆಯಲ್ಲಿ ಕನ್ಯಾಮೂಲೆಯಲ್ಲಿ ಕನ್ಯಾಕಂಬ ಇರಲೇಬೇಕು. ಗುರು ಹಿರಿಯರಿಗೆ ಅಗೆಲು ಹಾಕುವಾಗ ಅದಕ್ಕೆ ಮಣೆ ಅಂತ ಹೇಳಿದರೆ ಅದಕ್ಕೆ ಆಯ ಉಂಟು. ಆಯ ಪ್ರಮಾಣವಾಗಿ ನಿರ್ಮಾಣ ಮಾಡಿದಂತಹ ಒಂದು ಹಲಸಿನ ಮರದಿಂದ ಮಾಡಲಾದಂತಹ ಒಂದು ಮಣೆಯನ್ನು ನಿರ್ಮಾಣ ಮಾಡಿಕೊಂಡು ಅದನ್ನು ಕನ್ಯಾಕಂಬದ ಹತ್ತಿರ ಇಡುವುದು ಸಂಪ್ರದಾಯ. ಸ್ನೇಹಿತರೆ ನೋಡಿ, ನೀವಿವಾಗ ನೋಡುತ್ತಿರುವುದು ಆ ಮನೆಯ ಮೇಲೆ ಕಾಣುವುದು ಕನ್ಯಾಕಂಬ. ಆ ದೊಡ್ಡ ಮನೆಯು ಗುರು ಹಿರಿಯರ ಮನೆ. ಅದಕ್ಕೆ ನೋಡಿ ತರವಾಡು ಮನೆಯ ಯಜಮಾನರಾದಂತಹ ಕೇಶವಗೌಡರು ಹಾಲನ್ನು ಸಮರ್ಪಣೆ ಮಾಡುತ್ತಿದ್ದಾರೆ, ತುಪ್ಪವನ್ನು ಸಮರ್ಪಣೆ ಮಾಡುತ್ತಿದ್ದಾರೆ. ಹಾಗೆ ಇನ್ನು ಸಿಯಾಲ ಕೂಡ ಸಮರ್ಪಣೆ ಮಾಡಲಿಕ್ಕುಂಟು. ಎಲ್ಲ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಮ್ಮ ತುಳುನಾಡಿನಲ್ಲಿ ಮಾಡುತ್ತಾ ಬಂದಿದ್ದೇವೆ.
ಸ್ವಾಮಿ ಮಹಾಗಣಪತಿ ತುಂಬಾಕಿ ಸೀಮೆ ದೇವರಾಯನ ಪಂಚ ಪರಿವಾರ ಪಂಚಲಿಂಗೇಶ್ವರ ದೇವರ ವಂದನೆ ಮಾಡ್ತಾರೆ. ಕುಲೇರಿ ವರ್ಮ ಮಾಗನಿಗೆ ಸೀಮೆ ಮಾಗನಿ ತಿರುವಾಯಿ ಅಕ್ಕ ಜಲದುರ್ಗಾದೇವಿ ವಂದನೆ ಮಾಡ್ತಾರೆ. ಗ್ರಾಮ ದೇವರಾಯನ ಸದಾಶಿವರುದ್ರ ದೇವರಿಗೆ ವಂದನೆ ಮಾಡ್ತಾರೆ. ಗ್ರಾಮ ದೈವ ಆಯಿನ ಆ ಬೈತರ್ಕದ ಶೀಲಾಡಿ ರಾಜನ ದೈವ ವಂದನೆ ಮಾಡ್ತಾರೆ. ಗ್ರಾಮೊಡ್ಡು ಬಾರನಂಚಿನ ಆ ಇರುವೆರುಳ್ಳ ಮುತ್ತೂರು ನಾಯರ ಅಪ್ಪ ಚಾಮುಂಡಿ ವಂದನೆ ಮಾಡ್ತಾರೆ. ಬೈತರ್ಕ ತರವಾರ್ಥ ಕುಟುಂಬ ಸಂಸಾರದ ದೈವ ಧರ್ಮದೈವ ಪರಿವಾರ ದೈವ ವಂದನೆ ಮಾಡ್ತಂತು. ನಂಬಿ ಸಂಸಾರದ ತರೆಮುಡಿಪು ಲಕ್ಷ್ಮೀ ವೆಂಕಟರಮಣ ದೇವರು ವಂದನೆ ಮಾಡ್ತಂತು. ಪೂರ ಹಿರಿಯಾಕ್ಲು ಬೈತಾರ ಕುಟುಂಬಸ್ಥರು ಪೂರ ಹಿರಿಯಾಕ್ಲೇನು ಅರೆಗಳಿಗೆ ನೆನವರಿಕೆ ಮಾಡ್ತಂತು. ಭೂಮಿ ನಾಗದೇವರ ವಂದನೆ ಮಾಡ್ತಂತು. ಈ ಜಾಗೆ ಮಣ್ಣು ಸಂಬಂಧಪಟ್ಟ ಸಮಸ್ತ ದೈವ ದೇವರನ್ನ ಶಕ್ತಿಗಳನ್ನು ಪೂರ ವಂದನೆ ಮಾಡ್ತಂತು. ಮಹಾಗಣಪತಿ ದೇವರ ಮಾತ್ರ. ಸ್ವಾಮಿ ಮಹಾಗಣಪತಿ ಗೌಡ ಜನಾಂಗ ಎಂಕಲ್ನ ಪೂರ ಹಿರಿಯಾಕಲ್ನ ಕಾಲುಡ್ದಿಂಚ ಪ್ರತಿ ಇಲ್ಲ ಅಲ್ಲ ಆ ಗುರು ಹಿರಿಯರೇನು ಇಲ್ಲ ತೊಲೈ ಕನ್ಯಾ ರಾಶಿ ಬರ್ಪುನಂಚಿನ ಆ ಕನ್ಯಾ ಮೂಲ್ಯಟ್ ಕನ್ಯಾ ಕಂಬವನ್ನು ನಡುಂಟು ಎನ್ನ ಮುದೆಲ್ಟು ಗುರು ಹಿರಿಯರನ್ನು ಆರಾಧನೆ ಮಾಡ್ಕೊಂಡು ಬರ್ಪುನ ಎಂಕಲ್ನ ಪೂರ ಹಿರಿಯಾಕಲ್ನ ಸಂಪ್ರದಾಯ. ಇಲ್ಲ ತೊಲೈ ಒವ್ವೇ ಒಂಜಿ ಶುಭ ಕಾರ್ಯ ಆನಾಗ ಅತನ ಅಶುಭ ಕಾರ್ಯನೇ ಅತನ ಶುಭ ಕಾರ್ಯ ಒವ್ವೇ ಇತ್ತಿಂದಲ್ಲ ಇನ್ನು ಪೂರ ಆ ಕನ್ಯಾ ಕಂಬದಲ್ಪ ಮುದೆಲ್ಟು ಮಾಲ್ತೊಂತು ತುಂಬಾ ಕಾರ್ಯ ಮಾಡ್ಕೊಂಡು ಎಂಕಲ್ನ ಪೂರ ಹಿರಿಯಾಕ್ಲು ಮಾಡ್ಕೊಂಡು ಬರ್ತೀನಿ. ಅಂಚನೆ ಈ ಬೈತಕ್ಕದ ತರವಾಡ ಸಂಸಾರಲ್ಲ ಈ ಜಾಗೆ ಮಣ್ಣುಟು ಪೂರ ಹಿರಿಯಾಕ್ಲ ಕಾಲು ನೆಲೆ ಹುಡುಕಿಪ್ಪನಾಗ ಆ ಇಲ್ಲಲು ಕನ್ಯಾ ಕಂಬ ಮಾಡ್ತದ್ದು ಆರಾಧನೆ ಮಾಡ್ಕೊಂಡು ಹೊಸತ್ತೊಂಜಿ ಅದೇಕಿನ ನಿರ್ಮಾಣ ಮಾಡ್ತದ್ದು ಐಕ್ ಗೃಹ ಪ್ರವೇಶ ಆಪುನ ಪೊರ್ತುಡು ಕಾರಣಾಂತರಟು ದಾನ್ನ ಒರಿದು ಪೋಂಡು. ಆಂಡ ಆ ಧರ್ಮದೀಯುಲೆಗ್ ಈ ಜಾಗೆ ಮಣ್ಣುಟೆ ಈ ಮಣ್ಣುಟೆ ಇಲ್ಲಲ್ಲೇ ಆರಾಧನೆ ಮಲ್ಪುನಗ ಕನ್ಯಾಕಂಬ ಅತಿ ಅವಶ್ಯಕತೆ. ದೈವ ದೇವರಿಗೆ ಆರಾಧನೆ ಮಲ್ಪೆರೆ ದುಂಬು ಗುರು ಹಿರಿಯರನ್ನು ಆರಾಧನೆ ಮಲ್ಪೊಡು. ಅಂಚನೆ ಒಂಜಿ ಮದ್ಮೆನ ಒವ್ವೇ ಒಂಜಿ ಇಪ್ಪುನಗಲ್ಲ ಆ ಕನ್ಯಾಕಂಬದಲ್ಪನಿ ಆರಾಧನೆ ಮಲ್ತುಂಟು ಬುಕ್ಕದ ಕಾರ್ಯವನ್ನು ಮಲ್ಪುನವು ಸಂಪ್ರದಾಯ. ಆ ಪ್ರಕಾರವಾದ ತರವಾಡದ ಸಂಸಾರ ಆ ಕುಲಿಕುಲಿಗೆ ಗುರು ಹಿರಿಯರನ್ನು ಬಲಸೆರಗು ಒಂಜಿ ಆಯತ ಮನೆಲ ಕನ್ಯಾಕಂಬಲ ನಿರ್ಮಾಣ ಮಲ್ಪೊಡು ಮನ್ಪುಂದು ವಾಸ್ತುಶಿಲ್ಪಿಲೆಡ ಕೇನುಂಟು ಆಯೊಂದು ದೆತ್ತುಂಟು ಮುರಂಟ ದಿನೊಟ್ಟು ಆ ಶಿಲ್ಪಿಲೇಟ ಐಕ್ ಬೋಡಾಪುನ ಕನ್ಯಾಕಂಬನು ರಚನೆ ಮಲ್ತುಂಟು ಆಯತ ಮನೆಯನ್ನು ಕೆತ್ತನೆ ಮಲ್ಪವುಂಟು. ಐನೀನಿ ಎಂಕಲ್ನ ಗೌಡ ಸಂಪ್ರದಾಯದ ಪ್ರಕಾರ ಸಾಂಪ್ರದಾಯಿಕ ವಿಧಿವಿಧಾನಟು ಶುದ್ಧ ಮುದ್ರಿಕೆ ಮಲ್ತುದು ಆ ಕನ್ಯಾಕಂಬನು ಸ್ಥಾಪನೆ ಮಲ್ತುಂಟು ಗುರು ಹಿರಿಯರಿಗೆ ಅಗಿಲನ್ನು ಕೊರತು ನಾನ ದುಂಬುಗು ಆ ಕನ್ಯಾಕಂಬದ ಮುದಿಲ್ಟೆ ಒವ್ವೇ ಒಂಜಿ ಶುಭ ಕಾರ್ಯ ಪಡ ಅತನ ಅಶುಭ ಕಾರ್ಯನ ಇತ್ತಿಂದಂಡ ಅಲ್ಪನೆ ಮಾಲ್ಪನ ಸಂಕಲ್ಪ ಮಲ್ತುಂಟು. ಆ ಪ್ರಕಾರವಾದ ಇಂಥ ದಿನಟ್ಟು ಆ ಮಹಾಗಣಪತಿ ದೇವರನ್ನು ದುಂಬು ದೀವಂಟು ಇಂಕಲ ಮಾಲ್ತನ ಕಾರ್ಯಭಾವ ಮಾಲ್ತಿಂಚಿನ ಕಾರ್ಯಭಾವ ಶಿಲ್ಪಿಲು ಕೊರ್ನಂಚಿನ ಆಯೋಟ ಅವಡು ಶಿಲ್ಪನು ಮಾಲ್ತನ ಕೆತ್ತನೆಡವಡು ಮೂಲಕ ವ್ಯತ್ಯಾಸ. ಅಂಚನೆ ಕೊನತ್ತನ ಮರ ವಾ ಕಡೆಡ್ದು ಬತ್ತನು ಎಂಚ ಬತ್ತನ ಆ ಮರತ್ತ ಪುಟ್ಟು ಎಂಚ ಅಂದ್ ಎಂಕಲೆ ಗೊತ್ತಿದ್ಯಲ್ಲ. ಆ ಮರಟ್ಟು ಹಲವಾರು ಕಲೆತ ತರತ ದೋಷಲಿತ್ತ ನಾನಾ ರೀತಿಯ ದುಷ್ಟ ಶಕ್ತಿಲಿತ್ತರ ಅವಕಾಶ ಇತ್ತು. ರಾಹುಕುಲ ಇತ್ಯಾದಿ ಕುಲಕ್ಕುಲ್ನ ದೋಷ ಇತ್ತು. ರಾಹುಗಳಿಗೆ ನಿತ್ಯರುಗಳಿಗೆ ನೀರುಗಳಿಗೆ ಇತ್ಯಾದಿ ನಲ್ಪತ್ತೆಂಬ ಬಗೆತ ಗುಳಿಗನ ದೃಷ್ಟಿ ಇಪ್ಪು. ಅತ್ತಾನ ಕೊಳಕಲೆ ಪಿಜಕಲೆ ಮರಕಲೆ ಇತ್ಯಾದಿ ಕಾಲಾದೃಷ್ಟಿಲಿಪ್ಪು. ಅವು ಒಂಚಿನ ಪೂರ ಇತ್ತಿಂದನ್ಲ ಇಂಥ ದಿನೊಟ್ಟು ಎಂಕಲ ಮಾತನ ಆ ಶುದ್ಧ ಮುದ್ರಿಗೆಡ್ ಐನು ಬಗೆತ ಆ ಸುವಸ್ತುಲೆಟ್ ಅಭಿಷೇಕ ಮಾಲ್ತನೇಟ್ ಐನು ಪೂರ ವರ್ಜ್ಯ ಮಾಲ್ತು ಕೊರತು ಎಂಕಲೆಗ ಅವು ಬಳಕೆಯು ಉಪಯೋಗ ಆವರಗ್ ಅಂಚನೆ ಆರಾಧನೆಗಳ ಉಪಯೋಗ ಆವರಗ್ ಐನು ಶುದ್ಧ ಮುದ್ರಿಕೆ ಮಾಲ್ತು ಕೊರಡು. ವಾಸ್ತು ಪುರುಷ ದೇವರು ಆ ಮಹಾಗಣಪತಿ ದೇವರನೊಟ್ಟಿಗೆ ಸೇರುಂಟು ಆ ಆಯೋಡು ಸ್ಥಿರವಾ ತುಂತುತು ಆ ಕನ್ಯಾ ಕಂಬನು ಉಳ ಇತ್ತ ಇತ್ತೆ ಪ್ರತಿಷ್ಠಾಪನೆ ಮಲ್ಪನಲ್ಪ ಪರಿಪೂರ್ಣವಾದ ನೆಲೆ ಆತುಂಟು. ನಾನ ದುಂಬುಗು ಎಂಕಲೆಗ್ ಆ ಗುರು ಹಿರಿಯರನ್ನ ಆರಾಧನೆ ಮಲ್ಪೆರಗ್ ದೈವ ದೇವರನ್ನ ಆರಾಧನೆ ಮಲ್ಪೆರಗ್ ಪೊರ್ಲುಡೆ ಅವಕಾಶ ಮಲ್ತು ಕೊರಡು. ನಿಮಿತ್ತಕ್ಕೆ ಮಾಲ್ತನಂಚಿನ ಎಂಕಲ್ನ ಕಾರ್ಯಭಾಗೊಡವಡು ಆ ಮಹಾಗಣಪತಿ ದೇವರಿಗೆ ದೀರ್ನಂಚಿನ ಸ್ವಸ್ತಿ ಕಡವಡು ಸುತ್ತಾಯಿ ನಂದ ದೀಪೊಡವಡು ಮಾಲ್ತಿಂಚಿನ ಪಂಚಕಜ್ಜಾಯ ವರ್ಷ ಭೋಜನಟವಡು ಮಾಲ್ತಿಂಚಿನ ಪೂಜೆ ಪುರಸ್ಕಾರಡವರು ಮಾಲ್ತಿಂಚಿನ ಸಮರ್ಪಣೆಡವಡು. ನರಮನಡ್ದು ಕೈತಪ್ಪು ನಡೆತಪ್ಪು ನುಡಿತಪ್ಪು ಶಾಸ್ತ್ರ ಬಗ್ಗೆ ತಪ್ಪಿಪ್ಪು ಆ ತಪ್ಪನ್ನು ಪೂರ ಉಪ್ಪು ಸಾಲ್ತೊನ್ನೆ ವಿಷಾಂದಿತ್ತಿನಲ್ಲ ಎನ್ನ ಗರುಡನ ಬಾಯಿಗೆ ಬರ್ತು ನಂಬಿ ಸಂಸಾರದ ಅಮೃತನ ಬಿಡಿದು ಕೊರ್ಲಿ. ಅಂಚನೆ ಈ ಸಂಸಾರದಾಗಲು ಮಲ್ಪಂತ್ರ ಕೃಷಿ ವ್ಯವಹಾರ ಉದ್ಯೋಗಗಳು ಬೆರಿಸಾಯ ತುಂತುದು ಉತ್ತರೋತ್ತರ ಅಭಿವೃದ್ಧಿ ಮಲ್ತು ಕೊರ್ಲಿ. ಇಂಥ ದಿನಟು ಆ ಕೊರ್ಪಂಚಿನ ಅಲ್ಪ ಸೇವೆನು ಅಮೋಘವನ್ನು ಸ್ವೀಕಾರ ಮಲ್ತುಂಟು ಎಂಕಲೆಗ ಆ ಕೊಲೆಕ್ಕಲ್ನ ಮನೆಯಲ್ಲ ಅಂಚನೆ ಆ ಕನ್ಯಾ ಕಂಬೋಲ್ನ ಪರಿಪೂರ್ಣ ಮಾತು ಸ್ವೀಕಾರ ಮಾ ಆತನಿಗೆ ಪನ್ಪಂಜಿ ಪಾತೆರನ್ನು ಪನ್ಪವುಂಟು. ನಾನಾ ದುಂಬುಗು ಈ ಇಲ್ಲಲು ಆ ಗುರು ಹಿರಿಯ ಸ್ಥಿರವಾತುಂಟು ದೈವ ದೇವರನ್ನ ಆರಾಧನೆ ಮಾಡ್ತಾರೆ. ಎಂಕಲೆ ಪೂರ್ಣ ಅನುಗ್ರಹ ಪತ್ತಿತ್ತು.
ಗುರು ಹಿರಿಯರ ಮನೆ ಮತ್ತು ಕನ್ಯಾಕಂಬವನ್ನು ಆಯಪ್ರಮಾಣವಾಗಿ ಮಾಡಿಕೊಟ್ಟಂತಹ ಶಿಲ್ಪಿ ಚೆನ್ನಪ್ಪಣ್ಣನವರಿಗೆ ಉಡುಗೊರೆಯನ್ನು ಕೊಡ್ತಿದ್ದಾರೆ. ಮತ್ತು ಕನ್ಯಾಕಂಬವನ್ನು ಶಿಲ್ಪಿಯವರು ಮನೆಯವರಿಗೆ ಬಿಟ್ಟುಕೊಡುವ ಒಂದು ಕಾರ್ಯಕ್ರಮ. ಈಗ ಬಹಳ ಕ್ರಮವತ್ತಾಗಿ ಕಲಶ ಕನ್ನಡಿ ಹಿಡಿದು ಈ ಒಂದು ಕನ್ಯಾಕಂಬ ಮತ್ತು ಗುರು ಹಿರಿಯರ ಮನೆಯನ್ನು ತರವಾಡು ಮನೆಯ ಒಳಗೆ ಕೊಂಡೊಯ್ಯುತ್ತಿದ್ದಾರೆ. ಗುರು ಹಿರಿಯರ ಮನೆಯನ್ನು ಇಲ್ಲಿ ಇಡಲಾಗಿದೆ. ಇನ್ನು ಕನ್ಯಾಕಂಬವನ್ನು ನೆಡುವ ಕಾರ್ಯಕ್ರಮ. ಕನ್ಯಾಕಂಬದ ಬುಡಕ್ಕೆ ಚಿನ್ನವನ್ನು ಹಾಕುತ್ತಿದ್ದಾರೆ. ನೋಡಿ, ಈಗ ನೀವು ನೋಡುತ್ತಿರುವ ದೃಶ್ಯ ಕನ್ಯಾಕಂಬವನ್ನು ನೆಡುವುದು. ಕೇಶವಗೌಡ ಮತ್ತು ಅವರ ಪತ್ನಿ ಹಾಗೂ ಮನೆಯವರು ಎಲ್ಲರೂ ಸೇರಿ ಕನ್ಯಾಕಂಬವನ್ನು ನೆಡುತ್ತಿದ್ದಾರೆ. ಇದಕ್ಕೂ ಬಹಳ ಒಂದು ವಿಶೇಷ ಇದೆ, ಕ್ರಮವತ್ತಾದ ಕ್ರಮಗಳಿದೆ. ಈಗ ಕನ್ಯಾಕಂಬ ಮತ್ತು ಗುರು ಹಿರಿಯರ ಮನೆಗೆ ಆರತಿ ಮಾಡುವ ಒಂದು ದೃಶ್ಯ. ಹೊಸದಾಗಿ ಗುರು ಹಿರಿಯರ ಮನೆ ಇಟ್ಟು ಪ್ರಥಮವಾಗಿ ಗುರು ಹಿರಿಯರಿಗೆ ದೇವಕ್ರಿಯೆಯ ಒಂದು ಆಹಾರವನ್ನು ಕೊಡುವ ಕ್ರಮ ನೋಡಿ. ಅವಲಕ್ಕಿ, ಬಾಳೆಹಣ್ಣು ಎಲ್ಲ ಮಾಡಿ ಗುರು ಹಿರಿಯರಿಗೆ ಬಡಿಸುವ ಕಾರ್ಯಕ್ರಮ.
ಇನ್ನು ಇದಾದ ಮೇಲೆ ಗುರು ಹಿರಿಯರಿಗೆ ಹಸುರ ಕ್ರಿಯೆಯ ಆಹಾರ ಕೊಡುವ ಪದ್ಧತಿ ಇದೆ. ಹೆಂಟೆ ಕೋಳಿಯನ್ನು ಪದಾರ್ಥ ಮಾಡಿ ಹದಿನಾರು ಅಗೆಲು ಹಾಕಿ ಗುರು ಹಿರಿಯರ ಮನೆಯಲ್ಲಿ ಬಡಿಸುವ ಒಂದು ಪದ್ಧತಿ. ಈ ವಿಡಿಯೋವನ್ನು ಕಡೇ ತನಕ ನೋಡಿದ ಎಲ್ಲ ನಮ್ಮ ಯೂಟ್ಯೂಬ್ ಮಿತ್ರರಿಗೆ ವಂದನೆಗಳು.